Welcome back to AYUSH and AKANKSha YouTube channel. ನನಗೆ ಕಮೆಂಟ್ನಲ್ಲಿ ಕೇಳಿರುವ ಇನ್ನೂ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಲು ಬಾಕಿ ಇದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಕಮೆಂಟ್ನಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದೇನೆ. ಮೊದಲನೆಯದಾಗಿ ಶೀಲಾ ಡಿಸೋಜಾ ಅವರು ಕೇಳಿರುವಂತಹ ಒಂದು ಪ್ರಶ್ನೆಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಮಲ್ಲಿಗೆ ಹೂವನ್ನು ಸಂಜೆಯ ಸಮಯ ತೆಗೆದರೆ ಅದನ್ನು ಕಟ್ಟುವಾಗ ಬೇಗ ಅರಳುತ್ತದೆ ಯಾಕೆ ಅಂತ ಅವರು ಕೇಳಿದ್ದಾರೆ. ಇದಕ್ಕೆ ಉತ್ತರವನ್ನ ಯಾವ ರೀತಿಯಲ್ಲಿ ನೀಡುವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಒಂದು ಪ್ರಕೃತಿ ನಿಯಮ ಅಂತ ಹೇಳಬಹುದು. ಪ್ರಕೃತಿಯಲ್ಲಿ ನಾವು ವಿವಿಧ ಬಗೆಯ ಹೂವಿನ ಗಿಡಗಳನ್ನು ನೋಡಬಹುದು. ಹೂವುಗಳು ವಿವಿಧ ಬಣ್ಣಗಳಲ್ಲಿ, ವಿವಿಧ ಆಕಾರಗಳಲ್ಲಿ ನಾವು ನೋಡಬಹುದು. ಹಾಗೆಯೇ ಕೆಲವೊಂದು ಹೂಗಳು ದೊಡ್ಡದಾಗಿರ್ತದೆ, ಇನ್ನು ಕೆಲವೊಂದು ಹೂಗಳು ಚಿಕ್ಕದಾಗಿರ್ತದೆ. ಹಾಗೆಯೇ ಒಂದೇ ಹೂವಿನಲ್ಲಿ ವಿವಿಧ ತಳಿಗಳು ಕೂಡ ಇರ್ತದೆ. ಕೆಲವೊಂದು ಹೂವಿನ ಗಿಡಗಳಲ್ಲಿ ಮೊಗ್ಗುಗಳು ಗಿಡದಲ್ಲಿ ಇದ್ದರೆ ಮಾತ್ರ ಸಮಯಕ್ಕೆ ಸರಿಯಾಗಿ ಅರಳುತ್ತದೆ. ಮೊಗ್ಗನ್ನು ನಾವು ಗಿಡದಿಂದ ತೆಗೆದಿಟ್ಟರೆ ಅದು ಅರಳುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ನಂದಿ ಬಟ್ಟಲು ಅನ್ನುವಂತಹ ಹೂವಿನ ಗಿಡ. ಇದರ ಮೊಗ್ಗನ್ನು ನಾವು ತೆಗೆದಿಟ್ಟರೆ ಇದು ಅರಳುವುದಿಲ್ಲ. ಈ ಮೊಗ್ಗು ಅರಳುವ ಸಮಯದಲ್ಲಿ ಗಿಡದಲ್ಲಿದ್ದರೆ ಮಾತ್ರ ಈ ರೀತಿಯಾಗಿ ಹೂವಾಗ್ತದೆ. ಹೀಗೆ ಪ್ರತಿಯೊಂದು ಹೂವಿನ ಗಿಡದಲ್ಲೂ ಕೂಡ ಅದರದೇ ಆದ ಒಂದು ಪ್ರಕೃತಿಯ ನಿಯಮದಲ್ಲೇ ಅದು ಹೂವಾಗ್ತದೆ. ಈ ರೀತಿಯಾದ ದಾಸವಾಳ ಹೂಗಳು ಸಂಜೆಯ ವೇಳೆಗೆ ಅರಳುವುದಿಲ್ಲ, ಬೆಳಗ್ಗೆಯ ವೇಳೆ ಅದು ಅರಳುತ್ತದೆ. ಹಾಗೆಯೇ ಸಂಜೆಯ ವೇಳೆಗೆ ಇದು ಬಾಡಿ ಹೋಗ್ತದೆ. ಹಾಗೆಯೇ ಈ ರೀತಿಯಾಗಿರುವ ಹೂಗಳನ್ನು ನೋಡಿ, ಇದು ನೋಡಲು ಆಕರ್ಷಕವಾಗಿದೆ. ಈ ಹೂವು ಕಡಿಮೆ ಅಂದರೂ ಕೂಡ 15ರಿಂದ 20 ದಿನಗಳ ಕಾಲ ಗಿಡದಲ್ಲೇ ಇರ್ತದೆ, ಬಾಡಿ ಹೋಗುವುದಿಲ್ಲ. ಇದು ನೋಡಿ ಶಂಖಪುಷ್ಪ. ಈ ಹೂವು ಗಿಡದಲ್ಲೇ ಇದ್ದರೆ ಸಂಜೆಯ ತನಕ ಬಾಡಿ ಹೋಗುವುದಿಲ್ಲ. ಆದರೆ ನಾವು ಇದನ್ನು ಗಿಡದಿಂದ ಕಿತ್ತರೆ ಕೂಡಲೇ ಬಾಡಿ ಹೋಗ್ತದೆ. ಹಾಗೆಯೇ ಈಶ್ವರನಿಗೆ ಪ್ರಿಯವಾದ ಈ ಎಕ್ಕೆ ಹೂವನ್ನು ನಾವು ತೆಗೆದಾಗ ಅದರಲ್ಲಿ ಹಾಲು ಅಥವಾ ಸೊನೆ ಬರ್ತದೆ. ಇದು ಕೂಡ ಪ್ರಕೃತಿಯ ಒಂದು ವೈಶಿಷ್ಟ್ಯ ಅಂತ ಹೇಳ್ಬಹುದು. ಯಾಕಂದರೆ ಎಲ್ಲ ಗಿಡಗಳಲ್ಲಿ ಈ ರೀತಿಯಾದ ಹಾಲು ಬರುವುದಿಲ್ಲ. ಕೆಲವೊಂದು ಹೂವಿನ ಗಿಡದಲ್ಲಿ ಮಾತ್ರ ಸೊನೆ ಅಥವಾ ಹಾಲಿನ ಒಂದು ಅಂಶ ಇರ್ತದೆ. ಹಾಗೆಯೇ ಕೆಲವೊಂದು ಗಿಡದಲ್ಲಿ ರಥದ ರೀತಿಯಲ್ಲಿ ಹೂಗಳು ಆಗ್ತದೆ. ಅದರಲ್ಲಿ ಚಿಕ್ಕ ಮೊಗ್ಗುಗಳು, ಹಾಗೆ ನಾಳೆ ಹೂ ಆಗುವಂತಹ ಮೊಗ್ಗುಗಳು, ಹಾಗೆ ಹೂಗಳು ಕೂಡ ಇರ್ತದೆ. ಆ ಹೂವಿನಿಂದ ಹೊಸ ಬೀಜಗಳು ಉತ್ಪತ್ತಿ ಆಗ್ತದೆ. ಆ ಬೀಜವನ್ನು ಹಾಕಿದಾಗ ಹೊಸ ಗಿಡಗಳನ್ನು ನಾವು ಮಾಡಿಕೊಳ್ಬಹುದು. ಹಾಗೆಯೇ ಇನ್ನು ಕೆಲವೊಂದು ಗಿಡಗಳಲ್ಲಿ ಹೂವೇ ಆಗುವುದಿಲ್ಲ, ಅದರ ಎಲೆಯೇ ತುಂಬ ಶ್ರೇಷ್ಠ ಅಂತ ಹೇಳ್ಬಹುದು. ಯಾಕಂದರೆ ಇದು ಬಿಲ್ವಪತ್ರೆಯ ಗಿಡ. ಈ ಬಿಲ್ವಪತ್ರೆಯ ಎಲೆಯನ್ನೇ ನಾವು ದೇವರಿಗೆ ಅರ್ಪಿಸುತ್ತೇವೆ. ಇನ್ನು ಕೆಲವೊಂದು ಗಿಡ ಅಂದರೆ ತುಳಸಿ ಗಿಡ, ಇದನ್ನು ನಾವು ದೇವರು ಎಂದೇ ಪರಿಗಣಿಸುತ್ತೇವೆ. ಕೆಲವೊಂದು ಗಿಡದ ಎಲೆಗಳನ್ನು ನಾವು ಅಡುಗೆಗೆ ಬಳಸಿದರೆ ಇನ್ನು ಕೆಲವೊಂದನ್ನು ಕಳೆಗಿಡಗಳು ಎಂದು ಪರಿಗಣಿಸುತ್ತೇವೆ. ಹಾಗೆಯೇ ಕೆಲವೊಂದು ಗಿಡದ ಎಲೆಗಳು ಔಷಧೀಯ ಗುಣವನ್ನು ಹೊಂದಿದ್ದರೆ ಇನ್ನು ಕೆಲವೊಂದು ಗಿಡದಲ್ಲಿ ಹೂವಾದ ನಂತರ ಅದರ ಕಾಯಿ ಅಥವಾ ಹಣ್ಣಿಗಾಗಿ ನಾವು ಕಾಯ್ತಾ ಇರ್ತೇವೆ.
ಹಾಗೆಯೇ ನಮ್ಮ ಸುತ್ತಮುತ್ತ ಮನೆಯ ಅಭಿವೃದ್ಧಿಗಾಗಿ ನಡುವಂತಹ ಗಿಡಗಳನ್ನು ಕೂಡ ನಾವು ನೋಡಬಹುದು. ಹೀಗೆ ನಮ್ಮ ಪರಿಸರದಲ್ಲಿ ನಾನಾ ವಿಧದ ಮರಗಿಡಗಳಿರ್ತವೆ. ಅವುಗಳಿಗೆ ಅವುಗಳದೇ ಆದ ಒಂದು ಪ್ರಕೃತಿಯ ನಿಯಮವಿರ್ತದೆ. ನಾವು ಆ ನಿಯಮಕ್ಕೆ ಹೊಂದಿಕೊಂಡೇ ಇರಬೇಕಾಗ್ತದೆ. ಪ್ರಕೃತಿಯ ಒಂದು ನಿಯಮದಂತೆ ಈ ಶಂಕರಪುರ ಅಥವಾ ಉಡುಪಿ ಮಲ್ಲಿಗೆಗಳು ಸಂಜೆಯ ವೇಳೆಗೆ ಅರಳೇ ಅರಳುತ್ತದೆ. ಹಾಗಾಗಿ ನಾವು ಈ ಮಲ್ಲಿಗೆ ಹೂವನ್ನು ಬೆಳಗ್ಗೆಯೇ ತೆಗೆದು ಕಟ್ಟಬೇಕಾಗ್ತದೆ. ಒಂದು ವೇಳೆ ನಿಮಗೆ ಸಮಯ ಇಲ್ಲದೇ ಇದ್ದಲ್ಲಿ ನೀವು ಬೆಳಗ್ಗೆ ಹೂವನ್ನು ತೆಗೆದು ಅದನ್ನು ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಫ್ರಿಜ್ನಲ್ಲಿಟ್ಟು ಸಂಜೆಯ ವೇಳೆಗೆ ಸ್ವಲ್ಪ ಸ್ವಲ್ಪವೇ ಹೂವನ್ನು ಹೊರ ತೆಗೆದು ಕಟ್ಟಬೇಕಾಗ್ತದೆ. ಸಂಜೆಯ ವೇಳೆಗೆ ಈ ಮಲ್ಲಿಗೆ ಹೂವನ್ನು ತೆಗೆದು ಕಟ್ಟುವಾಗ ಅದು ಅರಳುತ್ತದೆ. ಹಾಗಾಗಿ ನೀವು ಬೆಳಗ್ಗೆಯೇ ಈ ಮಲ್ಲಿಗೆಯನ್ನು ತೆಗೆದು ಕಟ್ಟಲು ಪ್ರಾರಂಭಿಸಿ. ಈ ಮಲ್ಲಿಗೆಯ ಮೊಗ್ಗು ಸಂಜೆಯ ತನಕ ಗಿಡದಲ್ಲೇ ಇದ್ದಾಗ ಅದು ಅರಳದೆ ನೋಡಿಕೊಳ್ಳುವುದು ನಮ್ಮಿಂದ ಅಸಾಧ್ಯ ಅಂತ ಹೇಳಬಹುದು. ಸಂಜೆಯ ವೇಳೆಗೆ ನೀವು ಗಿಡದಿಂದ ಮೊಗ್ಗನ್ನು ತೆಗೆದರೆ ಅದು 7 ಗಂಟೆ ಆಗುವಾಗ ಈ ರೀತಿಯಾಗಿ ಅರಳುತ್ತದೆ. ಹಾಗಾಗಿ ನೀವು ಬೆಳಗ್ಗೆಯೇ ಈ ಮೊಗ್ಗನ್ನು ತೆಗೆಯಬೇಕು. ಮುಂದಿನ ಪ್ರಶ್ನೆ ಜಯ ನಂಜುಂಡಯ್ಯ ಅವರ ಪ್ರಶ್ನೆ, ಸುಡುಮಣ್ಣು ಎಲ್ಲಿ ಸಿಗ್ತದೆ ಅಂತ ಅವರು ಕೇಳಿದ್ದಾರೆ. ಸುಡುಮಣ್ಣನ್ನು ನಾವೇ ಮನೆಯಲ್ಲಿ ತಯಾರಿಸಿಕೊಳ್ಬೇಕು. ಸುಡುಮಣ್ಣನ್ನು ಯಾವ ರೀತಿಯಲ್ಲಿ ತಯಾರಿಸುವುದು ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಸಮಯದ ಹಿಂದೆ ಆ ವಿಡಿಯೋವನ್ನು ಹಾಕಿದ್ದೇನೆ, ನೀವು ಅದನ್ನು ನೋಡಿ ಸುಡುಮಣ್ಣನ್ನು ಮಾಡಿಕೊಳ್ಬಹುದು. ಹಾಗೆಯೇ ಇವಾಗಲೂ ಕೂಡ ಹೇಗೆ ಮಾಡುವುದಂತ ಸ್ವಲ್ಪ ತಿಳಿಸ್ತೇನೆ. ಮೊದಲಿಗೆ ನಾವು ಒಂದು ಲೇಯರ್ ಒಣ ಎಲೆಗಳನ್ನು ಹಾಕಬೇಕು. ಹಾಗೆ ಒಣ ಸೌದೆಗಳು ಏನಾದರೂ ಇದ್ದರೆ ಹಾಕ್ಕೊಳ್ಬೇಕು. ನಂತರ ಅದರ ಮೇಲೆ ಮಣ್ಣನ್ನು ಹಾಕಬೇಕು. ಹಾಗೆಯೇ ಅದರ ಮೇಲೆ ಪುನಃ ನಾವು ಒಣ ಸೌದೆ ಹಾಗೂ ಎಲೆಗಳನ್ನು ಹಾಕಿಕೊಳ್ಬೇಕು. ಪುನಃ ಇನ್ನೊಂದು ಲೇಯರ್ ಮಣ್ಣನ್ನು ಹಾಕಬೇಕು. ಅದರ ಮೇಲೆ ಪುನಃ ಒಣ ಎಲೆಗಳು ಹಾಗೂ ಸೌದೆಗಳನ್ನು ಹಾಕಿ ಅದನ್ನು ಸುಡಬೇಕು. ಇದರಲ್ಲಿ ನೀವು ಯಾವುದೇ ರೀತಿಯ ಪ್ಲಾಸ್ಟಿಕ್ಕನ್ನು ಹಾಕಬಾರ್ದು. ಕೇವಲ ಮಣ್ಣು ಹಾಗೂ ಒಣ ಎಲೆಗಳು ಹಾಗೆ ಸೌದೆಗಳನ್ನು ಹಾಕಿ ಬೆಂಕಿ ಹಚ್ಚಿ ಅದನ್ನು ಸುಡಬೇಕು. ನಾವು ಅದರಲ್ಲಿ ಹಾಕಿರುವ ಮಣ್ಣು ಸರಿಯಾಗಿ ಸುಡುವ ತನಕ ನಾವು ಅದನ್ನು ನೋಡಿಕೊಳ್ತಾ ಇರಬೇಕು. ನಾವು ಈ ರೀತಿಯಾಗಿ ಸುಟ್ಟ 2-3 ದಿನಗಳ ಕಾಲ ಅದನ್ನು ಮುಟ್ಟಲಿಕ್ಕೆ ಹೋಗಬಾರ್ದು, ಯಾಕಂದರೆ ಅದು ತುಂಬಾ ಬಿಸಿಯಾಗಿರ್ತದೆ. ಹೀಗೆ ನಾವು ಸುಡು ಮಣ್ಣನ್ನು ಮನೆಯಲ್ಲೇ ಮಾಡಿಕೊಳ್ಬೇಕಾಗ್ತದೆ. ಹೀಗೆ ನಾವು ಮಣ್ಣನ್ನು ಸುಟ್ಟ 4ರಿಂದ 5 ದಿನಗಳ ನಂತರ ಅದನ್ನು ತೆಗೆದು ಚೀಲದಲ್ಲಿ ಹಾಕಿಡಬಹುದು. ಕೆಲವೊಮ್ಮೆ ಅದರಲ್ಲಿ ಮರದ ತುಂಡುಗಳು ಹಾಗೂ ಎಲೆಗಳು ಹಾಗೆ ಇರ್ತದೆ. ಹಾಗಾಗಿ ನಾವು ಅದನ್ನು ಕ್ಲೀನ್ ಮಾಡಿಕೊಂಡೇ ಚೀಲದಲ್ಲಿ ತುಂಬಿಸಿಟ್ರೆ ಒಳ್ಳೆಯದು. ನಮಗೆ ಬೇಕಾದಾಗ ಅದನ್ನು ನಾವು ಗಿಡಗಳಿಗೆ ಹಾಕಿಕೊಳ್ಬಹುದು. ಮಳೆಗಾಲದಲ್ಲಿ ಸುಡುಮಣ್ಣನ್ನು ಮಾಡಿಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ಇವಾಗಲೇ ಅಂದರೆ ಬೇಸಿಗೆಯಲ್ಲೇ ನಾವು ಸುಡುಮಣ್ಣನ್ನು ಮಾಡಿ ಚೀಲದಲ್ಲಿ ಹಾಕಿ ಶೇಖರಿಸಿಟ್ಕೊಳ್ಬೇಕು. ಈ ಸುಡುಮಣ್ಣನ್ನು ಬೇರೆ ಯಾರಾದರೂ ಸೇಲ್ ಮಾಡ್ತಾರಾ ಅಂತ ನನಗೆ ಗೊತ್ತಿಲ್ಲ. ನನಗೆ ತಿಳಿದಿರುವ ಪ್ರಕಾರ ಇದನ್ನು ನಾವೇ ಮನೆಯಲ್ಲಿ ಮಾಡಿಕೊಳ್ಬೇಕು. ಈಗ ಮಾರ್ಕೆಟ್ನಲ್ಲಿ ಸಿಗದ ವಸ್ತುಗಳೇ ಇಲ್ಲ ಅಂತ ಹೇಳಬಹುದು. ಪ್ರತಿಯೊಂದು ಐಟಮ್ಗಳು ಕೂಡ ನಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಹಾಗಾಗಿ ಇದು ಕೂಡ ಸಿಗಬಹುದು, ಆದರೆ ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಮುಂದಿನ ಪ್ರಶ್ನೆ ನಜ್ಮಾ ಅವರ ಪ್ರಶ್ನೆ, ಈ ಟೈಮಲ್ಲಿ ಗಿಡವನ್ನು ಟ್ರಿಮ್ ಮಾಡಬಹುದಾ ಅಂತ ಕೇಳಿದ್ದಾರೆ. ಖಂಡಿತವಾಗಿಯೂ ಈ ಟೈಮಲ್ಲಿ ನೀವು ಗಿಡವನ್ನು ಟ್ರಿಮ್ ಮಾಡಬಹುದು.
ಈಗ ನಾವು ಗಿಡವನ್ನು ಟ್ರಿಮ್ ಮಾಡಿದರೆ ಅದರಲ್ಲಿ ಬೇಗನೆ ಚಿಗುರುಗಳು ಬರ್ತದೆ, ಹಾಗೆಯೇ ಒಳ್ಳೆಯ ರೀತಿಯಲ್ಲಿ ಅದು ಬೆಳೆಯುತ್ತದೆ. ಆದರೆ ಈಗ ಕೆಲವೊಂದು ಕಡೆ ಮಳೆ ಬರ್ತಾ ಇದೆ. ನಿಮ್ಮ ಊರಿನಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ನೀವು ಸದ್ಯಕ್ಕೆ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಮಳೆ ಒಂದು ಸಲ ನಿಂತ ನಂತರ ನೀವು ಅದನ್ನು ಟ್ರಿಮ್ ಮಾಡಬಹುದು. ಒಂದು ವೇಳೆ ತುಂಬ ಮಳೆ ಇಲ್ಲದಿದ್ದಲ್ಲಿ ಹನಿ ಹನಿಯಾಗಿ ಮಳೆ ಬರ್ತಾ ಇದ್ದರೆ ನೀವು ಇದನ್ನು ಟ್ರಿಮ್ ಮಾಡಿಕೊಳ್ಬಹುದು. ತುಂಬ ಮಳೆ ಬರ್ತಾ ಇದ್ದರೆ ನೀವು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಟ್ರಿಮ್ ಮಾಡಿದ ನಂತರ ನೀವು ಗಿಡದ ಬುಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಲೇಬೇಕಾಗ್ತದೆ. ಆಗ ಮಾತ್ರ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ಹೂವು ಸಿಗ್ತದೆ. ಹಾಗೆಯೇ ಶ್ರುತಿ KS ಅವರು ಮಲ್ಲಿಗೆ ಗಿಡಕ್ಕೆ ಸ್ನೇಕ್ ಬರ್ತದೆ ಅಂತ ಹೇಳ್ತಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಅಪರೂಪಕ್ಕೆ ಒಮ್ಮೆ ಸ್ನೇಕ್ ಅಥವಾ ಹಾವುಗಳು ಬರ್ತಾ ಇರ್ತದೆ. ಇಲ್ಲಿಗೆ ಹಾವುಗಳು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚಿನಿಂದಲೂ ಕೂಡ ಬರ್ತಾ ಇತ್ತು. ಈ ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದರಿಂದಲೇ ಬಂದಿದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಮಲ್ಲಿಗೆ ಗಿಡದಲ್ಲಿ ಮೊಗ್ಗುಗಳು ಇದ್ದಾಗ ಹಾವುಗಳು ಬರುವುದಿಲ್ಲ, ಆದರೆ ಮೊಗ್ಗುಗಳು ಅರಳಿ ಅದು ಗಿಡದಲ್ಲೇ ಇದ್ದಾಗ ಹಾವುಗಳು ಬರ್ತದೆ ಅಂತ ಹೇಳುವುದನ್ನು ನಾನು ಕೇಳಿದ್ದೇನೆ. ಗಿಡದಲ್ಲೇ ಮೊಗ್ಗು ಅರಳಿ ಹೂವಾದಾಗ ಅದರ ಪರಿಮಳಕ್ಕೆ ಹಾವುಗಳು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಗಿಡದಲ್ಲೇ ಅರಳಿದಂಥ ಹೂವನ್ನು ಗಿಡದಲ್ಲೇ ಬಿಡಬಾರ್ದು, ಅದನ್ನು ತೆಗಿಬೇಕು ಅಂತಲೂ ಕೂಡ ಹೇಳ್ತಾರೆ. ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವ ಹಿಂದಿನಿಂದಲೂ ಕೂಡ ಹಾವುಗಳು ಇಲ್ಲಿ ಆಚೆ ಈಚೆ ಹೋಗ್ತಾ ಇತ್ತು. ಅಂದರೆ ಪ್ರತಿದಿನ ಬರುವುದಿಲ್ಲ, ಅಪರೂಪಕ್ಕೆ ಒಮ್ಮೆ ಆ ಕಡೆ ಈ ಕಡೆ ಹೋಗ್ತದೆ. ಅದು ನಮಗೆ ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಮಾಡ್ತಾ ಇಲ್ಲ. ಕೆಲವೊಮ್ಮೆ ಹಾವುಗಳು ಅದರ ಆಹಾರವನ್ನು ಹುಡುಕಿಕೊಂಡು ಬರ್ತಾ ಇರ್ತದೆ. ಅದು ನಮ್ಮ ಮನೆಯ ಹಾದಿಯಾಗಿ ಮುಂದೆ ಹೋಗ್ತದೆ. ನಾವು ಅದಕ್ಕೆ ಭಯ ಪಡಬಾರ್ದು, ಅದು ಅದರಷ್ಟಕ್ಕೆ ಹೋಗ್ತಾ ಇರ್ತದೆ. ಹಾಗೆಯೇ ನಾವು ಅದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಮಾಡಬಾರ್ದು, ಆಗ ಅದು ಅದರಷ್ಟಕ್ಕೆ ಹೋಗ್ತದೆ. ನನ್ನ ಪ್ರಕಾರ ಅದು ಹಿಂದಿನಿಂದಲೂ ಓಡಾಡುವಂತಹ ಜಾಗದಲ್ಲಿ ನಾವು ಮನೆಗಳನ್ನು ಕಟ್ಟಿಕೊಂಡಿರ್ತೇವೆ. ಹಾಗೆಯೇ ಅದಕ್ಕೊಂದು ಕಂಪೌಂಡನ್ನು ಕಟ್ಟಿ ಇದಿಷ್ಟು ನಮ್ಮ ಜಾಗ ಅಂತ ಹೇಳಿಕೊಳ್ತೇವೆ. ಆದರೆ ಹಾವುಗಳು ನಾವು ಇಲ್ಲಿ ಮನೆಯನ್ನು ಕಟ್ಟುವುದಕ್ಕಿಂತ ಮುಂಚಿನಿಂದಲೂ ಅವು ಸಂಚರಿಸುತ್ತಿರ್ತದೆ. ಆದರೆ ಈಗ ನಾವು ಮನೆಯನ್ನು ಕಟ್ಟಿದಾಗ ಇದು ನಮ್ಮ ಜಾಗ ಅಂತ ಹೇಳಿದ್ರೂ ಕೂಡ ಅವುಗಳಿಗೆ ಅರ್ಥ ಆಗುವುದಿಲ್ಲ. ಇವಾಗಲೂ ಕೂಡ ಅವು ಆಚೆ ಈಚೆ ಹೋಗ್ತಾ ಇರ್ತದೆ. ಅದಕ್ಕೆ ನಾವು ಭಯಪಟ್ಟು ಗಿಡವನ್ನು ನಡದೇ ಇರಬಾರ್ದು. ನಮ್ಮ ಒಂದು ಕೆಲಸವನ್ನು ನಾವು ಮಾಡ್ತಾ ಹೋಗಬೇಕು. ನಾವು ಅದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ನೀಡದೇ ಇದ್ದಾಗ ಅದು ಕೂಡ ನಮಗೆ ಯಾವುದೇ ರೀತಿಯಲ್ಲಿ ತೊಂದರೆಯನ್ನು ನೀಡುವುದಿಲ್ಲ. ಇದು ನನ್ನ ಅಭಿಪ್ರಾಯ. ಬೇರೆ ಬೇರೆಯವರಿಗೆ ಅವರದೇ ಆದ ಒಂದು ಅಭಿಪ್ರಾಯ ಇರ್ತದೆ. ನನ್ನ ಅಭಿಪ್ರಾಯವನ್ನು ನಾನು ಇಲ್ಲಿ ಹೇಳಿದ್ದೇನೆ. ಈಗ ಮುಂದಿನ ಪ್ರಶ್ನೆ, ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಹುಳು ಹಿಡಿದಿದೆ, ಅದಕ್ಕೆ ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಅವರು ಕೇಳಿದ್ದಾರೆ. ಅವರ ಹೆಸರು ಇಲ್ಲಿ ತೋರಿಸ್ತಾ ಇಲ್ಲ, ಯೂಸರ್ ಅಂತ ಬರ್ತಾ ಇದೆ, ಹಾಗೆ ಪಿ ಅಂತ ಬರ್ತಾ ಇದೆ. ನಾನು ಹಿಂದಿನ ತುಂಬ ವಿಡಿಯೋಸ್ಗಳಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ನೀವು ನನ್ನ ಹಿಂದಿನ ವಿಡಿಯೋಸ್ಗಳನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ನಾನು ಮಲ್ಲಿಗೆ ಗಿಡಗಳಿಗೆ 15 ದಿನಕ್ಕೊಮ್ಮೆ ಹುಳಗಳಿಗಾಗಿ ಸ್ಪ್ರೇ ಮಾಡ್ತಾ ಇರ್ತೇನೆ.
15 ದಿನಕ್ಕೊಮ್ಮೆ ನಾನು ಸ್ಪ್ರೇ ಮಾಡದೇ ಇದ್ದಲ್ಲಿ ಹುಳಗಳು ಬಂದೇ ಬರ್ತದೆ. ನಾನು ಪಾಸ್ಮೈಟ್, ಡೈಕ್ಲೋರ್ ಹಾಗೂ ಕ್ವಿನ್ನಿಟ್ಟನ್ನು ಸ್ಪ್ರೇ ಮಾಡ್ತೇನೆ. ಆದರೆ ಮೂರನ್ನು ಒಟ್ಟಿಗೆ ಸ್ಪ್ರೇ ಮಾಡುವುದಿಲ್ಲ, ಯಾವುದಾದರೂ ಒಂದನ್ನು ಮಾತ್ರ ಸ್ಪ್ರೇ ಮಾಡ್ತೇನೆ. ತಿಂಗಳಿಗೊಮ್ಮೆ ಅದನ್ನು ಚೇಂಜ್ ಮಾಡ್ತಾ ಇರ್ತೇನೆ. ಯಾಕಂದರೆ ಹುಳಗಳಿಗೆ ಒಂದೇ ರೀತಿಯ ನಾವು ಸ್ಪ್ರೇಯನ್ನು ಹಾಕಿದಾಗ ಹುಳಗಳು ಅಷ್ಟೊಂದು ಹೋಗುವುದಿಲ್ಲ. ಹಾಗಾಗಿ ನಾನು ಅದನ್ನು ಚೇಂಜ್ ಮಾಡ್ತಾನೆ ಇರ್ತೇನೆ. ಇದನ್ನು 1 ಲೀಟರ್ ನೀರಿಗೆ 2 mlನಷ್ಟು ಹಾಕಿ ಸ್ಪ್ರೇ ಮಾಡ್ತೇನೆ. ಒಮ್ಮೆ ಇದನ್ನು ಸ್ಪ್ರೇ ಮಾಡಿದರೆ 15 ದಿನಗಳ ತನಕ ಗಿಡದಲ್ಲಿ ಯಾವುದೇ ಒಂದು ಹುಳಗಳ ಪ್ರಾಬ್ಲಮ್ ಇರುವುದಿಲ್ಲ. 15 ದಿನ ಆದ ನಂತರ ಪುನಃ ನಮಗೆ ಹುಳಗಳ ಪ್ರಾಬ್ಲಮ್ ಬಂದೇ ಬರ್ತದೆ. ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ 15 ದಿನಕ್ಕೊಮ್ಮೆ ಈ ಹುಳಗಳಿಗಾಗಿ ಸ್ಪ್ರೇಯನ್ನು ಮಾಡ್ತೇನೆ. ನಾನು ಹುಳಗಳಿಗಾಗಿ ಹಾಕುವಂತಹ ಸ್ಪ್ರೇಗಳು ಇಲ್ಲಿ ಹೇಳಿದ್ದೇನೆ, ಆದರೆ ಇದು ನಿಮ್ಮ ಊರಿನಲ್ಲಿ ಸಿಗದೇ ಇರಬಹುದು. ನೀವು ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಹುಳಗಳಿಗಾಗಿ ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಕೇಳಿದರೆ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಅದನ್ನು ತಂದು ನೀವು ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಇಂದಿನ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ನಾನು ಉತ್ತರಿಸಲು ಪ್ರಯತ್ನಿಸಿದ್ದೇನೆ. ನಾನು ಆದಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ, ಆದರೆ ಇನ್ನೂ ಕೆಲವೊಂದು ಪ್ರಶ್ನೆಗಳು ಬಾಕಿ ಇದೆ. ಆ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.